ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲು ತಮಗೆಲ್ಲ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ಏಕೆಂದ್ರೆ ಈ ಒಂದು ಸಾರ್ಥಕ್ಯಕ್ಕೆ, ಈ ಒಂದು ಯಶಸ್ಸಿಗೆ ನೇರವಾಗಿ ಕಾರಣೀಭೂತರಾದವರು ನೀವು, ಪರೋಕ್ಷವಾಗಿ ಅಲ್ಲ, ನೇರವಾಗಿ. ನಿನ್ನೆ ನಾವು 3 ಲಕ್ಷದ ಗಡಿಯನ್ನ ದಾಟಿದ್ದೇವೆ. ಅಂದ್ರೆ ನಮ್ಮ ಅಭಿಯಾನದಲ್ಲಿ ಸದಸ್ಯತ್ವವನ್ನು ಹೊಂದಿದವರ ಸಂಖ್ಯೆ 3 ಲಕ್ಷವನ್ನು ದಾಟಿದೆ. ಅಂದ್ರೆ 3 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಾರೆ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ, Ravindra Joshi creations ನಲ್ಲಿ. ಇದು ಬಹಳ ದೊಡ್ಡ ಸಂಖ್ಯೆ ಅಂತ ಮೆರೆಯುವ ಪ್ರಶ್ನೆ ಇಲ್ಲ. ಆದರೆ ಅಷ್ಟು ಜನರನ್ನ ತಲುಪುವಂತಹ ಒಂದು ವಿಶ್ವಾಸಾರ್ಹತೆಯನ್ನ ನಾವು ಉಳಿಸ್ಕೊಂಡಿದ್ದೀವಲ್ಲ, ಅದಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಬಹಳಷ್ಟು ಚಾನೆಲ್ಗಳಿದ್ದಾವೆ, ಬಹಳಷ್ಟು ವೈವಿಧ್ಯಮಯ ವಿಷಯಗಳನ್ನು ಹಂಚುವಂಥ ಸೋಷಿಯಲ್ ಮೀಡಿಯಾದ ಕಾಲಘಟ್ಟ. ಈ ಸಂದರ್ಭದಲ್ಲಿ ವೀಕ್ಷಕರನ್ನು ಖಾಯಮಾಗಿ ಉಳಿಸಿಕೊಳ್ಳೋದು ಮತ್ತು ಅವರ ವಿಶ್ವಾಸಾರ್ಹತೆಯನ್ನು ಪಡೆಯೋದು ಎರಡೂ ಕೂಡ ಸವಾಲೇ. ಜೊತೆಗೆ ನಿಗದಿತ ಸಮಯಕ್ಕೆ ಕೊಡಬೇಕಾದಂಥ ಸಂಚಿಕೆಗಳನ್ನು ಕೊಡೋದು. ನೋಡಿ, ನಮ್ಮ ಈ ಚಾನಲ್ಲು ಕೋವಿಡ್ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ದು. ನಾನೊಬ್ಬ ಮುದ್ರಣ ಮಾಧ್ಯಮದಲ್ಲಿದ್ದಂಥ ವ್ಯಕ್ತಿ, ಇದ್ದಕ್ಕಿದ್ದ ಹಾಗೆ ಸೋಷಿಯಲ್ ಮೀಡಿಯಾಗೆ ಬಂದಂಥವನು, ಆಕಸ್ಮಿಕವಾಗಿ ಬಂದಂಥವನು. ಬಂದ ಮೇಲೆ ಬಹಳ ಗಂಭೀರವಾಗಿ ಈ ವೃತ್ತಿಯಲ್ಲಿ ತೊಡಗಿಕೊಂಡೆ. ನನ್ನನ್ನು ತಾವು ಅದೇ ರೀತಿ ಸಲುಹಿದ್ರಿ, ಸಾಕಿದ್ರಿ, ಜೊತೆಗೆ ಬೆನ್ನು ತಟ್ಟಿದ್ರಿ, ಪ್ರೋತ್ಸಾಹಿಸಿದ್ರಿ. ಬಹಳ ಒಂದು ದೊಡ್ಡ ಸವಾಲಾಗಿದ್ದೇನಪ್ಪ ನನಗೆ ಅಂತಂದ್ರೆ, ಎಲ್ಲಿ ಹೋದರೂ ಕೂಡ ಆ ಸಂದರ್ಭದಲ್ಲಿ ವಿಡಿಯೋ ಬಿತ್ತರಗೊಳ್ಳುವ ಹಾಗೆ ನೋಡಿಕೊಳ್ಳುವಂಥ ಅತಿ ದೊಡ್ಡದಾದಂಥ ಜವಾಬ್ದಾರಿ ಇತ್ತು. ಅತಳ ಪಾತಾಳ ಸುತಳ ಎಲ್ಲಿದ್ದರೂ ಮಾಡಲೇಬೇಕು ಅನ್ನುವಂಥ ತಹತಹಿಕೆ ಮತ್ತು ಅದಕ್ಕಾಗಿ ಕಾಯುವಂಥ ಅಭಿಯಾನದ ಸದಸ್ಯರು, ಇವೆರಡರ ಸಂಯೋಗವೇ ಈಗ ಬಂದಿರುವಂಥ 3 ಲಕ್ಷದ ಗಡಿ. ಬಹಳಷ್ಟು ಚಾನೆಲ್ಗಳಲ್ಲಿ ಸಬ್ಸ್ಕ್ರೈಬರ್ಸ್ ಏನೋ ಇರ್ತಾರೆ, 3 ಲಕ್ಷ, 4 ಲಕ್ಷ, 2 ಲಕ್ಷ ಹಿಂಗಿದ್ರು ಇರ್ತಾರೆ. ನೋಡುಗರ ಸಂಖ್ಯೆಯನ್ನು ನೋಡಿ ಎಷ್ಟು ಜನ ನೋಡಿದಾರೆ ಅಂತ ನೋಡಿದ್ರೆ 500 ಜನ, 600 ಜನ, 700 ಜನ ನೋಡಿರ್ತಾರೆ. ನಮ್ಗೆ ಎಂದೂ ಕೂಡ ಅಂಥ ಬರಗಾಲ ಬರಲಿಲ್ಲ. ಎಂದೂ ಕೂಡ ನನ್ನ ಕೈಯನ್ನು ಯಾವತ್ತೂ ನಮ್ಮ ಸಿಬ್ಬಂದಿಗಳ ಕೈಯನ್ನು ನಮ್ಮ ಅಭಿಯಾನದ ಸಾಮಾಜಿಕ ಪರಿವಾರದ ಸದಸ್ಯರು ಬಿಡಲೇ ಇಲ್ಲ. ಕನಿಷ್ಠವೆಂದರೂ ಒಂದು 50,000 ಜನ ನಮ್ಮ ಒಂದು ಸಂಚಿಕೆಯನ್ನು ವೀಕ್ಷಿಸ್ತಾರೆ, ಅದಕ್ಕಿಂತ ಹೆಚ್ಚಾಗಿ ಸ್ಪಂದಿಸ್ತಾರೆ. ಜೊತೆಗೆ ನಮ್ಮಲ್ಲಿ ಆಗಿರುವಂಥ ಲೋಪಗಳನ್ನು ಕೂಡ ಹುಡುಕಿ ಇದು ಸರಿಯಾಗಬೇಕಾಗಿತ್ತು ಅಂತ ಹೇಳ್ತಾರೆ. ಯಾವ ವಿಷಯದ ಕುರಿತು ಮಾತನಾಡಬೇಕು ಅನ್ನುವುದನ್ನು ಕೂಡ ನಮಗೆ ಸೂಚನೆಯನ್ನು ಕೊಡ್ತಾರೆ. ನನ್ನ ಆಲೋಚನೆಗಿಂತ 2 ಹೆಜ್ಜೆ ಮುಂದೆ ಇದ್ದಾರೆ ನಮ್ಮ ಸದಸ್ಯರು ಅನ್ನೋದೇ ನನ್ನ ಭಾಗ್ಯ ಅಂತ ನಾನು ಪರಿಭಾವಿಸ್ತೇನೆ. ಖಾಸಗಿ ವಿಚಾರ ಹೆಚ್ಚು ಹೊತ್ತು ಮಾತಾಡೋದು ಬೇಡ. ತುಂಬ ವಿಷಯಗಳಿದೆ ಮಾತಾಡಲಿಕ್ಕೆ, ತುಂಬ ವಿಷಯಗಳಿದೆ. ನಿನ್ನೆ ನಡೆದಂಥ ವಿದ್ಯಮಾನಗಳು ಮತ್ತು ಇವತ್ತು ಜರಗಲಿರುವಂಥ ವಿದ್ಯಮಾನಗಳು. ಏಕೆಂದರೆ 22ನೇ ತಾರೀಕು ಆದಂಥ ನರಮೇಧ ಇದೆಯಲ್ಲ, ಅದಾದ ಮೇಲೆ ನಡೆದಂಥ ಬೆಳವಣಿಗೆ ಹಿನ್ನೆಲೆಯಲ್ಲಿ ನಿನ್ನೆ ಮತ್ತು ಇವತ್ತು ನಡೆಯುವಂಥ ನಿರ್ಣಾಯಕವಾದಂಥ ಸಭೆಗಳಿದಾವಲ್ಲ, ಅವನ್ನ ತಮ್ಮೆದುರಿಗೆ ಹೇಳಲೇಬೇಕು.
ಎಷ್ಟು ವಿಷಯಗಳಿದಾವೆ ಅಂದರೆ ಒಂದು 3-4 ಸಂಚಿಕೆ ಮಾಡುವಷ್ಟು ವಿಷಯಗಳಿದಾವೆ. ಈ ಸಂಚಿಕೆಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕ್ಲುಪ್ತವಾಗಿ ಹೇಳುವ ಪ್ರಯತ್ನ ಮಾಡ್ತೇನೆ. ಕೆಲವೊಂದು ಸಲ ಸುದೀರ್ಘ ಆದಾಗ ದಯವಿಟ್ಟು ಕ್ಷಮಿಸಿ, ನನಗೆ ಗೊತ್ತಿಲ್ಲದೆ ಆಗುವಂಥ ಎಡವಟ್ಟದು. ಆದಷ್ಟು ಹುಮ್ಮಸ್ಸಿನಲ್ಲಿ ಆ ರೀತಿ ಹೇಳ್ಬಿಟ್ಟಿರ್ತೇನೆ. ಆದಷ್ಟು ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯಗಳನ್ನ ಹೇಳಬೇಕು ಅನ್ನೋದು ನನ್ನ ಗುರಿ. ನಾವು ಪತ್ರಿಕೋದ್ಯಮದಲ್ಲಿದ್ದಾಗಲೂ ಕೂಡ ಹೆಚ್ಚು ಶಬ್ದಗಳನ್ನು ಬಳಸಲಾರದೆ ಕಡಿಮೆ ಶಬ್ದಗಳಲ್ಲಿ ಒಂದು ವಾಕ್ಯವನ್ನು ರಚಿಸುವುದು ಹೇಗೆ ಅಂತ ನಮ್ಗೆ ಹೇಳ್ಕೊಡ್ತಾ ಇದ್ರು. ಜೊತೆಗೆ ಹೆಚ್ಚು ವಿಷಯವನ್ನ ಕಡಿಮೆ ಸುದ್ದಿಯ ಇದರಲ್ಲಿ ಕಾಲಂನಲ್ಲಿ ಹೇಗೆ ಕೊಡಬಹುದು ಅನ್ನುವುದನ್ನು ನಾವು ಕಲಿತದ್ದು. ಹಾಗೆ ಇಲ್ಲಿ ಕೂಡ ಆಗಬೇಕು ಅಂತ ನನ್ನ ಆಶಯ. ತುಂಬ ಹೊತ್ತು ಹೇಳುವ ಮೂಲಕ ಏನೋ ದೊಡ್ಡ ಸಾಧಿಸ್ಬಿಡ್ತೀವಿ ಅಂತ ನಾವೆಂದೂ ಅನ್ಕೊಂಡಿಲ್ಲ. ಈಗಲೇ ಹೆಚ್ಚು ಸಮಯವನ್ನು ತೆಗೆದುಕೊಂಡಿದ್ದೆ. ನೇರವಾಗಿ ವಿಷಯಕ್ಕೆ ಬರ್ತೇನೆ. ಮೊದಲನೆಯದಾಗಿ ಈಗ ಬಂದಿರುವಂತಹ ಅಧಿಕೃತ ವಿಶ್ವಾಸಾರ್ಹ ಸಂಗತಿ ಏನಪ್ಪಾ ಅಂತಂದ್ರೆ, ಪಾಕಿಸ್ತಾನದ ಪ್ರಧಾನಮಂತ್ರಿಯಾದಂಥ ಶಹಬಾಜ್ ಶರೀಫ್ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಪಾಕಿಸ್ತಾನದ ಮೆಡಿಕಲ್ ಸೈನ್ಸ್ ಹಾಸ್ಪಿಟಲ್ ಅಲ್ಲಿ ಅವರು ಅಡ್ಮಿಟ್ ಆಗಿದ್ದಾರೆ. ಕಾರಣ ಏನು ಅಂತ ಕೇಳಿದ್ರೆ ಹೆಮರಾಯ್ಡ್ ಅಂತ ಹೇಳ್ತಾ ಇದ್ದಾರೆ. ಇದು ತೀರಾ ಅನಿರೀಕ್ಷಿತವಾದ ಬೆಳವಣಿಗೆ ಅಂತ ಉಳಿದವ್ರಿಗೆ ಅನಿಸ್ಬೋದು. ಆದರೆ ಯಾರು ಭಾರತದ ಬಲಾಢ್ಯತೆಯನ್ನ, ಪರಾಕ್ರಮವನ್ನ, ಶೌರ್ಯವನ್ನ ನಂಬಿಕೊಂಡಿರ್ತಾರೋ ಅವ್ರಿಗಿಂಥವೆಲ್ಲ ಆಟಗಳು ತುಂಬಾ ಚೆನ್ನಾಗಿ ಗೊತ್ತಿರ್ತವೆ. NarendraModi ಇದನ್ನ ಮುಂಚೆಯೇ ನಿರೀಕ್ಷೆಯನ್ನು ಕೂಡ ಮಾಡಿರ್ತಾರೆ. ಯಾಕೆ ಅಂತ ಹೇಳ್ತೀನಿ, ನಿನ್ನೆ ನವಾಜ್ ಶರೀಫ್ ಜೊತೆ ಶಹಬಾಜ್ ಶರೀಫ್ ಮಾತುಕತೆ ಆಗತ್ತೆ. ನವಾಜ್ ಶರೀಫ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಭಾರತದ ಜೊತೆ ಯುದ್ಧ ಮಾಡುವಂತ ತಪ್ಪನ್ನು ಮಾತ್ರ ಮಾಡ್ಲಿಕ್ಕೆ ಹೋಗ್ಬೇಡ, ಹಾಗೆ ಮಾಡಿದರೆ ಅದಕ್ಕಿಂತ ದೊಡ್ಡ ಪ್ರಮಾದ ನಿನ್ನ ರಾಜಕೀಯ ಜೀವನದಲ್ಲಿ ಯಾವುದೂ ಇರೋದಿಲ್ಲ, ಹೇಗಾದರೂ ಮಾಡಿ ಯುದ್ಧವನ್ನು ತಪ್ಪಿಸ್ಕೋತ. ಈಗ ಸಮಸ್ಯೆ ಏನಪ್ಪಾ ಅಂದ್ರೆ, ಈ ಶಹಬಾಜ್ ಶರೀಫು ಈ ಆಸಿಮ್ ಮುನೀರ್ನನ್ನ ಯುದ್ಧ ಮಾಡೋದು ಬೇಡ ಅಂತ ಹೇಳಲಾರದಂಥ ಸ್ಥಿತಿಯಲ್ಲಿದ್ದಾರೆ. ಭಾರತದ ಜೊತೆ ಮಾತುಕತೆ ಆಡಲಿಕ್ಕೆ ರಾಯಭಾರಿಗಳಾಗುವಂಥವ್ರು ಯಾರೂ ಇಲ್ಲ. ಭಾರತ ಅದಕ್ಕೆ ಒಪ್ಪಿಗೆಯನ್ನು ಕೊಡೋದಿಲ್ಲ. AsimMunir ಈಗ ನಿರ್ಣಾಯಕವಾದ ಸ್ಥಾನದಲ್ಲಿ ನಿಂತು ಸೇನಾಧಿಪತಿಯಾಗಿ ಯುದ್ಧವನ್ನು ಮಾಡಿಸಬೇಕು. ಆತ ಬಂಕರ್ನಲ್ಲಿ ಅಡಗಿ ಕುಳಿತಿದ್ದಾರೆ. ಒಂದು ವೇಳೆ ಭಾರತ ಮುಗಿಬಿದ್ದು ತಾನೇ ಯುದ್ಧಕ್ಕೆ ಇಳಿದ ಸಂದರ್ಭದಲ್ಲಿ, ಈಗಾಗಲೇ ಅದರ ತಾಲೀಮು ಶುರುವಾಗಿಬಿಟ್ಟಿದೆ, ಯಾವ ಕಾರಣಕ್ಕೂ ನಿಲ್ಲಿಸುವಂತ ಪ್ರಶ್ನೆಯೇ ಬರೋದಿಲ್ಲ. ಯಾವ ರೀತಿಯ ಯುದ್ಧ ಅನ್ನೋದು ಮಾತ್ರ ಪೆಂಡಿಂಗ್ ಆಗಿದೆ ವಿನಃ ಯುದ್ಧ ಮಾಡದೇ ಇರುವ ಪ್ರಶ್ನೆಯೇ ಇಲ್ಲ. ಯುದ್ಧ ಹೇಗಿರುತ್ತೆ ಅನ್ನುವ ಜಿಜ್ಞಾಸೆ ಇದೆಯೇ ವಿನಃ ಯಾವುದೇ ಕ್ರಮ ಕೈಗೊಳ್ಳದೇ ಇರಲಿಕ್ಕಂತೂ ಸಾಧ್ಯವೇ ಇಲ್ಲ. ಆ ಸ್ಥಾನಕ್ಕೆ ನಾವು ಬಂದ್ಬಿಟ್ಟಿದ್ವಿ, ಬಹಳ ಮುಂದೆ ಹೋಗ್ಬಿಟ್ಟಿದೆ ಭಾರತ. ಹೇಗೆ ಅಂತ ಮುಂದೆ ನಡೆಯುವಂಥ ವಿದ್ಯಮಾನಗಳ ಮೂಲಕ ಹೇಳ್ತೇನೆ, ಅವಾಗ ನಿಮಗೆ ಖಚಿತ ಆಗತ್ತೆ. ಒಂದು ವೇಳೆ ಯುದ್ಧಕ್ಕಿಳಿದ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯ ಸಿಗ್ನೇಚರ್ ಬೇಕಾಗತ್ತೆ. ಅದನ್ನು ಕೂಡ ಮಾಡಿಸ್ಕೊಳ್ಳಿಕ್ಕೆ ಆಗಲಾರದ ಸ್ಥಿತಿಯಲ್ಲಿ ಈತ ಹೋಗಿ ಆಸ್ಪತ್ರೆ ICUನಲ್ಲಿ ಅಡ್ಮಿಟ್ ಆಗಿ ಕೂತಿದ್ದಾನೆ ಶಹಬಾಜ್ ಶರೀಫ್.
ಭಾರತದಲ್ಲಿ ಏನು ನಡೀತಾ ಇದೆ? ಭಾರತದಲ್ಲಿ Rajnathsingh ಅವರು ಇವತ್ತು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ರು NarendraModi ಅವರ ಜೊತೆ. ನಿನ್ನೆ 40 ನಿಮಿಷಗಳ ಕಾಲ ನಡೆದಂಥ ಸಭೆ ಬಹಳ ಮುಖ್ಯವಾದಂತಹ ಸಭೆ ಇದು. ಯಾಕೆ ಮುಖ್ಯವಾದಂತಹ ಸಭೆ ಅಂದ್ರೆ, ಅಲ್ಲಿಯವರೆಗೂ Rajnathsingh ಮೂರೂ ಸೇನೆಗಳ ಮುಖ್ಯಸ್ಥರನ್ನು ಕೂಡಿಸಿಕೊಂಡು ಸಭೆಯನ್ನು ಮಾಡಿರ್ತಾರೆ. ಜೊತೆಗೆ ಕಾಶ್ಮೀರದಲ್ಲಿ ನಡೆಯುವಂತಹ ವಿದ್ಯಮಾನಗಳ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿರ್ತಾರೆ. ಬೇಹುಗಾರಿಕಾ ಇಲಾಖೆ ಏನೇನು ಹೇಳಿದೆ ಅದರ ಮಾಹಿತಿಯನ್ನು ಪಡೆದಿದ್ದಾರೆ. ಅದೆಲ್ಲವನ್ನ NarendraModi ಅವರಿಗೆ ಹೇಳಬೇಕಾದಂತಹ ಅನಿವಾರ್ಯತೆ ಇತ್ತು. ಆ ಕೆಲಸವನ್ನು ಇವತ್ತು ನಿನ್ನೆ ಅಚ್ಚುಕಟ್ಟಾಗಿ ಪೂರೈಸಿದ್ದಾರೆ Rajnathsingh. ಅದಾದ ಮೇಲೆ ಬಹಳ ವಿಶೇಷವಾದಂತಹ ವಿಷಯವನ್ನು ಹೇಳ್ತೀನಿ. ಏನಪ್ಪಾ ಅದು ಅಂತಂದ್ರೆ, ನೋಡಿ, CCS meeting ಅಂತ ಮಾಡ್ತಾರೆ. CCS meeting ಯಾವಾಗ ಮಾಡ್ತಾರೆ ಅಂದ್ರೆ, ಬಹಳ ಎಮರ್ಜೆನ್ಸಿ ಸಂದರ್ಭದಲ್ಲಿ ನಿರ್ಣಾಯಕವಾದಂತಹ ತೀರ್ಮಾನಗಳನ್ನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಈ CCS ಆಗುತ್ತೆ. ಈ CCS ಅಲ್ಲಿ 5 ಜನ ಇರ್ತಾರೆ. Cabinet committee on security ಅಂತ. ಈ 5 ಜನ ಯಾರಪ್ಪ ಅಂದ್ರೆ, ಮೊದಲೇದು ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಎರಡನೇದು ಹೋಮ್ ಮಿನಿಸ್ಟರ್ ಇರ್ತಾರೆ, ಮೂರನೇದು ಡಿಫೆನ್ಸ್ ಮಿನಿಸ್ಟರ್ ಇರ್ತಾರೆ, ನಾಲ್ಕನೇದು ನಮ್ಮ ಫೈನಾನ್ಸ್ ಮಿನಿಸ್ಟರ್ ಇರ್ತಾರೆ, ಐದನೇದು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಇರ್ತಾರೆ, ಜೊತೆಗೆ NSA ಇರ್ತಾರೆ, ಅಜಿತ್ ಡೋವಲ್ ಅವರು ಇರ್ತಾರೆ. ಈ 5 ಜನರ ಸಮಕ್ಷಮದಲ್ಲಿ ಅತ್ಯಂತ ನಿಗೂಢವಾಗಿ ಗಂಭೀರವಾಗಿ ನಡೆಯುವಂಥ ಸಭೆ. ಈ ಸಭೆ ನಡೆದದ್ದು ಯಾವತ್ತು ಅಂದರೆ, ತುಂಬ ಅಪರೂಪವಾಗಿ ನಡೆಯುವ ಸಭೆಯು, ಬಹಳ ಮುಖ್ಯವಾದಂಥ ತೀರ್ಮಾನ ಕೈಗೊಳ್ಳುವ ಮಾತ್ರ ಆಗ್ತವೆ. ಇದು 22ನೇ ತಾರೀಕು ಯಾವ ನರಮೇಧ ನಡೀತು, ಹಿಂದೂಗಳ ನರಮೇಧ, ಅದಾದ ಮಾರನೇ ದಿವಸ NarendraModi ಅವರು ಕರೆದಂಥ ಸಭೆ. ಈಗ ಇವತ್ತು ಮತ್ತೆ ಈ ಸಭೆಯನ್ನು ಕರೆಯಲಾಗ್ತಾ ಇದೆ CCSನ. ಅಲ್ಲಿಗೆ ಗಾಂಭೀರ್ಯತೆಯನ್ನು ನಾವು ನೀವು ಅರ್ಥ ಮಾಡ್ಕೋಬೇಕು. ಯಾವ ಹಂತದಲ್ಲಿ NarendraModi ಕಾರ್ಯಾಚರಣೆಯ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇದಾದ್ಮೇಲೆ ಆರ್ಮಿ ಚೀಫ್ ಅವ್ರು ಬರ್ತಾರೆ, ಬಂದು Rajnathsingh ಅವ್ರನ್ನ ಭೇಟಿ ಆಗ್ತಾರೆ. Rajnathsingh ಅವರಿಗೆ ಅವ್ರು ಕೊಡ್ಬೇಕಂತ ಏನೇನು ಆದೇಶಗಳನ್ನು ಕೊಟ್ಟಿದ್ರು ಅದನ್ನೆಲ್ಲವನ್ನ ಪೂರೈಸಿದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇವತ್ತಿರುವಂಥ ಇನ್ನೊಂದು ಸಭೆ ಏನಪ್ಪಾ ಅಂದ್ರೆ CCP ಅಂತ, Cabinet Committee on Political Affairs ಅಂತ. ಅದು ಎರಡನೇ ಸಭೆ ಇವತ್ತು ನಡೆಯೋದು. ಮೊದಲು CCS meeting ನಡೆಯುತ್ತೆ. CCS meeting ಆದಮೇಲೆ CCPA ಸಭೆ ನಡೆಯುತ್ತೆ, Cabinet Committee on Political Affairs. ಇದರಲ್ಲಿ ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಹೋಮ್ ಮಿನಿಸ್ಟರ್ ಇರ್ತಾರೆ, ಆಮೇಲೆ ಬಹಳ ಮುಖ್ಯವಾಗಿ ಗಡ್ಕರಿ ಅವರು ಇದರಲ್ಲಿ ಸೇರ್ಕೊಂಡಿರ್ತಾರೆ, ಜಗತ್ ಪ್ರಕಾಶ್ ನಡ್ಡಾ ಅವರು ಇರ್ತಾರೆ, ಫೈನಾನ್ಸ್ ಮಿನಿಸ್ಟರ್ ಇರ್ತಾರೆ, ಜೊತೆಗೆ ಅಜಿತ್ ದೋವಲ್ ಅವರು ಬೈ ಡಿಫಾಲ್ಟ್ ಇದ್ದೇ ಇರ್ತಾರೆ. ಹಿರಿಯ ಸಚಿವರನ್ನು ಇದರಲ್ಲಿ ಸೇರಿಸಿಕೊಳ್ಳಲಾಗುತ್ತೆ ಪೊಲಿಟಿಕಲ್ ಅಫೇರ್ಸ್ ಮೀಟಿಂಗ್ ಅಲ್ಲಿ. ಇಲ್ಲಿಗೆ ಮುಗಿಯೋದಿಲ್ಲ ಇವತ್ತಿನ ಸಭೆ, ಇಲ್ಲಿಗೆ ಮುಗಿಯೋದಿಲ್ಲ. NarendraModi ಅವರು ಎಷ್ಟು ಚುರುಕಾಗಿ, ಎಷ್ಟು ಕ್ಷಿಪ್ರವಾಗಿ ಒಂದರ ಹಿಂದೊಂದರಂತೆ ಇವತ್ತು ಸಭೆಯನ್ನು ಪಡಿತಾ ಇದ್ದಾರೆ ಅಂದ್ರೆ, ಇದಾದ ಮೇಲೆ EAC ಅಂತ ಇದೆ, ಅದೇನಪ್ಪ ಇದು ಎಕನಾಮಿಕ್ ಅಫೇರ್ಸ್ ಕಮಿಟಿ ಮೀಟಿಂಗ್ ಅಂತ ಯಾಕಿದ್ದು ಮಾಡ್ತಾರೆ? ಮೊದಲನೇದಾಗಿ CCS ಮಾಡಿದ್ರು, ಅದ್ರ ಬಗ್ಗೆ ತಮ್ಗೆ ಹೇಳಿದೆ, ಬಹಳ ಗಂಭೀರವಾದಂಥ ವಿಚಾರ. ಅದಾದ್ಮೇಲೆ ಪೊಲಿಟಿಕಲ್ ಅಫೇರ್ಸ್ ಸಭೆ ಆಯಿತು. ಈ ಫೈನಾನ್ಸ್ ಕಮಿಟಿ ಮೀಟಿಂಗ್ ಯಾಕೆಂದ್ರೆ, ಒಂದು ವೇಳೆ ಯುದ್ಧ ಆದ ಸಂದರ್ಭದಲ್ಲಿ ಭಾರತದಲ್ಲಿ ಯಾವ ಸ್ಥಿತಿ ನಿರ್ಮಾಣ ಆಗತ್ತೆ, ಹಣದುಬ್ಬರ ಉಂಟಾಗತ್ತಾ, ಷೇರು ಮಾರುಕಟ್ಟೆ ಬಿದ್ದು ಹೋಗುತ್ತಾ, ಜೊತೆಗೆ ಅಗತ್ಯ ವಸ್ತುಗಳ ಬೆಲೆ ಏರ್ಬಿಡತ್ತಾ, ಇದೆಲ್ಲದರ ಕುರಿತು ಸುದೀರ್ಘವಾದಂಥ ಚರ್ಚೆ ನಡೆಯುತ್ತೆ. ಇದರಲ್ಲಿ RBI governor ಇರ್ತಾರೆ, ಬೈ ಡಿಫಾಲ್ಟು ಫೈನಾನ್ಸ್ ಮಿನಿಸ್ಟರ್ ಇರ್ತಾರೆ, ಪ್ಲಸ್ NarendraModi ಅವರ ಅಧ್ಯಕ್ಷತೆ ಇರುತ್ತೆ, ಎಕನಾಮಿಕ್ಸ್ ಅಡ್ವೈಸರಿ ಕೌನ್ಸಿಲ್ ಜೊತೆಗಿರುತ್ತೆ. ಅಂದರೆ ಯಾವ ವಿತ್ತ ಸಲಹಾ ಸಮಿತಿ ಅಂತ ಇದೆಯೋ ಅದು ಭಾರತದಲ್ಲಿ ಈಗ ಯುದ್ಧ ಮಾಡಿದರೆ ಏನಾಗತ್ತೆ, ಇದಕ್ಕೆ ತೆಗೆದುಕೊಳ್ಳಬೇಕಾದಂಥ ಮುಂಜಾಗರೂಕತಾ ಕ್ರಮಗಳೇನು, ಯಾವ ರೀತಿಯ ತಯಾರಿಯನ್ನು ಮಾಡ್ಕೋಬೇಕು, ಹೆಚ್ಚು ಕಾಲ ದೀರ್ಘಕಾಲೀನ ಯುದ್ಧವಾದರೆ ಭಾರತದ ಮೇಲೆ ಅದರಿಂದ ಆಗುವಂಥ ಪ್ರಭಾವ ಏನು, ಇದರ ಕುರಿತಾದಂಥ ಸುದೀರ್ಘವಾದ ಚರ್ಚೆ ನಡೆಯುತ್ತೆ. ಇವತ್ತಿನ ದಿವಸನೇ ನಡೆಯೋದು. ಮೂರೂ ಸಭೆಗಳನ್ನ ಇವತ್ತೇ ಇಟ್ಕೊಳ್ಳಲಾಗಿದೆ. ಏನ್ ಮಾಡ್ತಾ ಇದ್ದಾರೆ? 22ನೇ ತಾರೀಕಿಂದ 30ನೇ ತಾರೀಕಿನ 8 ದಿವಸ ಬೇಕಾಗಿತ್ತ NarendraModi ಅವರು ಯುದ್ಧ ಮಾಡಲಿಕ್ಕೆ ಅಂತ ಎಲ್ಲರೂ ಮಾತಾಡ್ತಾರೆ. ಆದರೆ ಒಂದು ದೇಶ ಇಂಥದೊಂದು ಬಹಿರಂಗ, ಇಂಥದೊಂದು ಗಂಭೀರವಾದಂತಹ ತೀರ್ಮಾನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂತಹ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳೇಬೇಕು. ನಿನ್ನೆ ನಾನು ನಿಮಗೆ ಮಾಣೆಕ್ ಶಾ ಅವ್ರ ಕತೆ ಹೇಳಿದೆ. ಮಾಣೆಕ್ ಶಾ ಅವರು ಇಂದಿರಾ ಗಾಂಧಿ ಹತ್ರ 7 ತಿಂಗಳ ಸಮಯ ಕೇಳ್ತಾರೆ, ನನಗೆ ಇಷ್ಟು ಬೇಗ ಮಾಡಲಿಕ್ಕಾಗಲ್ಲ ಯುದ್ಧ, 7 ತಿಂಗಳ ಟೈಮ್ ಕೊಡು. ಆದರೆ NarendraModi ಎಷ್ಟು ಅವಸರದಲ್ಲಿದ್ದಾರೆ ಅಂದರೆ ಪ್ರತಿ ಕ್ಷಣ ಅನುದಿನ ಇದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದಾರೆ ಮತ್ತು ಎದುರಾಳಿಯನ್ನ ದಿನದಿಂದ ದಿನಕ್ಕೆ ನೈತಿಕವಾಗಿ ಕುಗ್ಗುವ ಹಾಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇನ್ನೊಂದು ಉದಾಹರಣೆಯನ್ನು ಹೇಳ್ತೇನೆ. ಇವತ್ತು ನಮ್ಮ ಈ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿನಲ್ಲಿ ಸೆಕ್ರೆಟರಿ ಇರ್ತಾರೆ, ಸೆಕ್ರೆಟರಿ, ಅಡಿಷನಲ್ ಸೆಕ್ರೆಟರಿ ಅಂತೆಲ್ಲ. ಇವತ್ತು ಈ ಆನಂದ್ ಪ್ರಕಾಶ್ ಅಂತ ಹೇಳಿ ಜಾಯಿಂಟ್ ಸೆಕ್ರೆಟರಿ ಅವರು, ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟ್ರಿನಲ್ಲಿ ಜಾಯಿಂಟ್ ಸೆಕ್ರೆಟರಿ. ಇವರು ಅಫ್ಘಾನ್ ರಾಜತಾಂತ್ರಿಕರ ಜೊತೆ, ಅಫ್ಘಾನ್ ಸರ್ಕಾರ, ತಾಲಿಬಾನಿ ಸರ್ಕಾರ ಜೊತೆ ಮಾತುಕತೆ ಹೋಗ್ತಾರೆ. ಮಾತುಕತೆ ಹೋಗಿ ಮುಂದೆ ನಡೆಯುವ ವಿದ್ಯಮಾನಗಳ ಬಗ್ಗೆ ಎಲ್ಲವನ್ನು ಸವಿಸ್ತಾರವಾಗಿ ಹೇಳ್ತಾರೆ. ತಾಲಿಬಾನಿ ಸರ್ಕಾರ ಏನಿದೆಯಲ್ಲ, ಇಸ್ಲಾಮಿಕ್ ಎಮಿರೇಟ್ಸ್ ಆಫ್ ಅಫ್ಘಾನಿಸ್ತಾನ್ ಅಂತ ಅಲ್ಲಿ ಸರ್ಕಾರದ ಹೆಸರು. ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ದುಬೈನಲ್ಲಿ ಹೇಗಿದೆಯೋ ಇವರ ರಾಜ್ಯಗಳದ್ದು UAE ಹೇಗಿದೆಯೋ ಹಾಗೆ ಅವರು ಇಸ್ಲಾಮಿಕ್ ಎಮಿರೇಟ್ಸ್ ಆಫ್ ಅಫ್ಘಾನಿಸ್ತಾನ್ ಅಂತ ಇಟ್ಕೊಂಡು ಮೊದಲನೇದಾಗಿ ಅವರು 22ನೇ ತಾರೀಕು ನಡೆದಂಥ ಏನು ನರಮೇಧ ಇದೆಯಲ್ಲ ಅದನ್ನು ಖಂಡಿಸಿದ್ದಾರೆ. ಎರಡನೇದಾಗಿ ನಿಮ್ಮ ಮುಂದಿನ ನಡೆಗೆ ನಮ್ಮ ಬೆಂಬಲವಿದೆ ಅಂತ ಹೇಳ್ತಾರೆ. ಯಾಕೆ ಅವ್ರನ್ನ ಭೇಟಿ ಆದರು ಅನ್ನೋದನ್ನ ಈಗ ಮುಂದೆ ಹೇಳ್ತೀನಿ ನೋಡಿ. ಈಗ Pakistan ಕೂಡ ಈಗ ಫಿರಂಗಿಯನ್ನು ಹಾರಿಸ್ತಾ ಇದೆ, Pakistan ಕೂಡ ಯುದ್ಧಕ್ಕೆ ಸಿದ್ಧವಾಗಿದೆ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಪಾಕಿಸ್ತಾನದಲ್ಲಿ ಅವರೆಲ್ಲ ಯೋಧರು ಕೈ ಮಾಡ್ತಾ ಇರೋದು, ಅಲ್ಲಿ ಹಾಡುಗಳನ್ನ ಹಾಕೋದು ಮಾಡಿ ಏನೋ ಹರ್ಷೋದ್ಗಾರದಲ್ಲಿ ಎಲ್ಲ ಹೋಗ್ತಾ ಇರೋಂಗೆ ತೋರಿಸ್ತಾ ಇದ್ದಾರೆ. ವಿಡಿಯೋಗಳು ನೀವು ಸೋಷಿಯಲ್ ಮೀಡಿಯಾದಲ್ಲಿ, ಪಾಕಿಸ್ತಾನಿ ಸೋಷಿಯಲ್ ಮೀಡಿಯಾ ನೋಡಿದರೆ ಬರೀ ಅದೇ ರೀತಿಯಾದಂಥ ವಿಡಿಯೋಗಳು ಬರ್ತಾ ಇರೋದು. ಯುದ್ಧ ಮಾಡ್ತಾ ಇದೀವಿ ನಾವು, ಭಾರತವನ್ನು ಸೋಲಿಸ್ಬಿಡ್ತೀವಿ ಅಂತ ಅಲ್ಲಿ ಜನರಿಗೆ ಮಣ್ಣೆರಚೋ ಕೆಲಸ ಮಾಡ್ತಾ ಇದ್ದಾರೆ. ವಾಸ್ತವವಾಗಿ ಪಾಕಿಸ್ತಾನದ ಸೈನಿಕರು ಎಲ್ಲಿದ್ದಾರೆ?
Pakistan ದ ಸೈನಿಕರಿದ್ದಾರೆ ಡುರಾಂಡ್ ಲೈನ್ನಲ್ಲಿ. ಎಲ್ಲಿದೆ ಅದು? ಅಫ್ಘಾನಿಸ್ತಾನ್ ಬಾರ್ಡರಲ್ಲಿದೆ, ಬಲೂಚ್ ಬಾರ್ಡರ್ನಲ್ಲಿದೆ. ಎಲ್ಲರೂ ಅಲ್ಲಿ ಸಂಪೂರ್ಣವಾಗಿ ಅಲ್ಲಿದ್ರಿ. ಈಗೇನಾಗಿದೆ, ಭಾರತದ ಬಾರ್ಡರ್ ಯಾವ್ಯಾವ್ದು ಹತ್ತಿದೆಯಲ್ಲ, ಗುಜರಾತ್ ಬಾರ್ಡ್ರು, ಪಂಜಾಬದ ಬಾರ್ಡ್ರು, ರಾಜಸ್ಥಾನದ ಬಾರ್ಡ್ರು, ಆ ಬಾರ್ಡ್ರಲ್ಲಿ ನಾವು ಸನ್ನದ್ಧರಾಗಿ ಅವರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡು ಕೂತಿದೆ ಭಾರತ ದೇಶ. ಮೂರೂ ಸೈನ್ಯಗಳು ಸನ್ನದ್ಧವಾಗಿ ಕೂತಿದ್ದಾವೆ. ನಮ್ಮ ಜಲಸೇನೆ ಏನಿದೆ, ನೌಕಾಸೇನೆ, ಅದರ INS Vikrant ಅಂತ ಒಂದು ಕ್ಯಾರಿಯರ್ ಇದೆ ನಮ್ಮದು, ಏರ್ಕ್ರಾಫ್ಟ್ ಕ್ಯಾರಿಯರ್. ಆ ಕ್ಯಾರಿಯರ್ ಈಗಾಗಲೇ ಕರಾಚಿಯತ್ತ ಮುಖ ಮಾಡಿಕೊಂಡು ಕೂತಾಗಿದೆ. ಏನಿದು INS Vikrant ಅಂದರೆ? ಇದರಲ್ಲಿ ನೋಡಿ ಸಬ್ಮರೀನ್ಗಳಿರ್ತವೆ, ಇದರಲ್ಲಿ ಡಿಸ್ಟ್ರಾಯರ್ಗಳಿರ್ತವೆ, ಇದರಲ್ಲಿ ಫ್ರಿಗೇಟ್ಗಳಿರ್ತವೆ, ಇದರಲ್ಲಿ ಮಿಸೈಲ್ ಬೋಟ್ಗಳಿರ್ತವೆ, ಜೊತೆಗೆ ಡ್ರೋನ್ಗಳಿರ್ತವೆ, ಸಬ್ಮರೀನ್ಗಳಿರ್ತವೆ. ನೀವು ಏನೇನು ಕೇಳ್ತೀರಿ, ಒಂದು ಯುದ್ಧಕ್ಕೆ ಸಂಪೂರ್ಣವಾದಂಥ ಸೆಟಪ್ ಏನು ಬೇಕೋ ಅಷ್ಟನ್ನೂ ಕೂಡ ಇರುವಂಥ ಸೆಟಪ್ INS Vikrant. ಒಂದು INS Vikrant ಕರಾಚಿಗೆ ಮುಖ ಮಾಡಿಕೊಂಡು ನಿಂತಿದೆ ಅಂತಂದ್ರೆ, ಯುದ್ಧಕ್ಕೆ ಸನ್ನದ್ಧಾಗಿದೆ ಅಂದರೆ, ಸಂಪೂರ್ಣವಾಗಿ ಮಟಾಶ್ ಪತನಗೊಳಿಸಲಿಕ್ಕೆ ಏನು ಬೇಕೋ ಅಷ್ಟು ಸಾಮಗ್ರಿಗಳನ್ನು ಡೆಕ್ನಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಕೂತಿರ್ತದೆ. ಈಗಾಗಲೇ ಕರಾಚಿ ಅರಬ್ಬಿ ಸಮುದ್ರದಲ್ಲಿ ಇದು ತಯಾರಾಗಿ ಕೂತಿದೆ. ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅವರು, ಇದು ಯಾವುದನ್ನೂ ಮಾಡಲಾರ್ದೆ ಕಕ್ಕಾಬಿಕ್ಕಿಯಾಗಿ ಒಬ್ಬೊಬ್ಬ ಸಚಿವ, ಒಬ್ಬೊಬ್ಬ ಕ್ರಿಕೆಟರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅಲ್ಲಿಯ ಜನರಲ್ಗಳೆಲ್ಲ ತಮ್ಮ ಫ್ಯಾಮಿಲಿಗಳನ್ನು ವಿದೇಶಗಳಿಗೆ ಕಳಿಸಿದ್ದಾರೆ. ಸ್ವತಃ ಪ್ರಧಾನಮಂತ್ರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ. ಅಲ್ಲಿಯ ಚೀಫ್ ಏನಿದ್ದಾನೆ, ಸೇನಾ ಜನರಲ್ ಅಂತ ಏನಿದ್ದಾನೆ, ಆತ ಹೋಗಿ ಬಂಕರ್ನಲ್ಲಿ ಅಡಗಿ ಕೂತಿದ್ದಾನೆ. ಯಾವ ಭಾರತ ದೇಶದ ಪ್ರಧಾನಿ ಯುದ್ಧಕ್ಕೂ ಮುಂಚೆ ಇಷ್ಟೊಂದು ತಯಾರಿಗಳನ್ನು ಮಾಡ್ಕೋತಾ ಇದ್ದಾರೋ, ಅದರ ತದ್ವಿರುದ್ಧವಾಗಿ ಶತ್ರುಪಾಳಯದವರು ಯಾವುದೇ ತಯಾರಿ ಮಾಡಲಾರದೆ ಭಿಕಾರಿ ರೀತಿಯಲ್ಲಿ ದುಡ್ಡನ್ನು ಕೇಳಲಿಕ್ಕೆ ಚೈನಾಕ್ಕೆ ದುಂಬಾಲು ಬೀಳ್ತಾ ಇದ್ದಾರೆ. ಇನ್ನೊಂದು, ಇವತ್ತಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಬಹಳ ದೊಡ್ಡ ಮಟ್ಟದಲ್ಲಿ ಹರಡ್ತಾ ಇದೆ. ಏನಪ್ಪಾ ಅಂತಂದ್ರೆ, ಈ ಇದು ಇದೆಯಲ್ಲ ಟರ್ಕಿಯವರು ನಮಗೆ ಯುದ್ಧಕ್ಕೆ ಶಸ್ತ್ರಾಸ್ತ್ರಗಳ ಸಹಿತ 6 ಪ್ಲೇನ್ಗಳನ್ನು ಕಳಿಸಿದ್ದಾರೆ ಅಂತ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಇವತ್ತು. ಟರ್ಕಿ ನಮಗೆ ಸಹಾಯ ಮಾಡ್ತಾ ಇದೆ, ಟರ್ಕಿ ನಮಗೆ ಸಹಾಯ ಮಾಡ್ತಾ ಇದೆ. ತಕ್ಷಣದಲ್ಲಿ ಟರ್ಕಿಯಲ್ಲಿರುವಂಥ Directorate of Information for Misinformation ಅಂತ ಒಂದು ಖಾತೆ ಇದೆ ಅಲ್ಲಿ. Directorate for Information to find the Misinformation ಅಂತ ಖಾತೆ ಹೆಸರು. ಅವರು ಇದನ್ನು ಅಲ್ಲಗಳೆದಿದ್ದಾರೆ. ನಾವು ಕಳಿಸಿಲ್ಲ ಯಾವುದೇ ಇದನ್ನ ಏರ್ಕ್ರಾಫ್ಟ್ಗಳನ್ನ ಅಲ್ಲಿ ಕಳಿಸಿಲ್ಲ, ನಾವು ಫ್ಯೂಯಲಿಂಗಿಗೆ ಅಲ್ಲಿ ಪಾಕಿಸ್ತಾನಕ್ಕೆ ಬಿಟ್ಟಿದ್ವಿ, ಫ್ಯೂಯಲಿಂಗ್ ಮಾಡಿ ವಾಪಸ್ ತೊಗೊಂಡ್ಬಂದಿದ್ದೀವಿ. ಪಾಕಿಸ್ತಾನ ಅದನ್ನೇ ಸುಳ್ಳು ಹೇಳಿಕೊಂಡು ನಮಗೀಗ ಟರ್ಕಿಯ ಸಹಾಯ ಇದೆ. ಯಾಕೆಂತಂದ್ರೆ ಯಾವ ಏಪ್ರಿಲ್ 22ನೇ ತಾರೀಕು ಏನು ನರಮೇಧ ನಡೀತು ನಮ್ಮ ಭಾರತ ದೇಶದಲ್ಲಿ ಕಾಶ್ಮೀರದಲ್ಲಿ, ಅವತ್ತಿನ ದಿವಸ ಅಲ್ಲಿಯ ಎರ್ಡುಗಾನ್ ಅಂತೇನಿದಲ್ಲ ಟರ್ಕಿಯ ದೊರೆ, ಆತನ ಜೊತೆ ಈ ಶಹಬಾಜ್ ಶರೀಫ್ ಮಾತುಕತೆಯನ್ನು ನಡೆಸ್ತಾ ಇದ್ದ. ಹೀಗಾಗಿ ಟರ್ಕಿಗೂ ನಮಗೂ ಬಹಳ ಒಳ್ಳೆಯ ರಿಲೇಷನ್ ಇದೆ. ಇಬ್ಬರು ಇಸ್ಲಾಮಿಕ್ ರಾಷ್ಟ್ರದವರು, ಇಬ್ಬರು ಧರ್ಮದ ಅಫೀಮ್ ಕೂಡದವರು, ಆದ್ದರಿಂದ ಸಹಾಯ ಆಗತ್ತೆ ಅಂತ ಅವರೇ ಪರಿಭಾವಿಸಿಬಿಟ್ಟಿದ್ದಾರೆ. ಚೈನಾ ಸಹಾಯ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಅದು ಬಿಟ್ಟರೆ ಬೇರೆ ಯಾರೂ ಇವ್ರ ಜೊತೆ ಈ ಕ್ಷಣದಲ್ಲಿ ನಿಂತಿಲ್ಲ. ಇವತ್ತು ಇಡೀ ದಿವಸ ನಡೆಯುವಂತಹ ವಿದ್ಯಮಾನಗಳು ತುಂಬ ಮುಖ್ಯವಾದಂಥವು ಮತ್ತು ನಿರ್ಣಾಯಕವಾದಂಥವು. ಒಂದು ಕಡೆಯ ಸುದ್ದಿ, ಕೊನೆಯ ಗುಟುಕನ್ನು ಹೇಳಿ ಮುಗಿಸ್ತೇನೆ. ಇವತ್ತು ನನಗೆ ನಗು ಬಂದಿರೋ ವಿಚಾರ ಏನಪ್ಪಾ ಅಂತಂದರೆ, ಈ ನ್ಯಾಷನಲ್ ಕಾನ್ಫರೆನ್ಸ್ನ ಒಮರ್ ಅಬ್ದುಲ್ಲಾನ ಅಪ್ಪ ಇದಲ್ಲ, FarooqAbdullah, ಆತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ, ಎಕ್ಸ್ನಲ್ಲಿ ಹಾಕೊಂಡಿದ್ದಾನೆ. ಏನಂತ ಹಾಕಿದ್ದಾನೆ ಅಂತಂದ್ರೆ, we want beyond Balakot, we don't believe in two states theory ಅಂತ. ಬಾಲಾಕೋಟ್ಗಿಂತ ದೊಡ್ಡದಾದಂಥ ಧಮಾಕ ಆಗಬೇಕು, ಅದಕ್ಕಾಗಿ ನಾವು ಕಾಯ್ತಾ ಇದ್ದೇವೆ, ಬಾಲಾಕೋಟಿಗೆ ಕಾಯ್ತಾ ಇಲ್ಲ, ಬಿಯಾಂಡ್ ಬಾಲಾಕೋಟ್, ಬಾಲಾಕೋಟ್ಗಿಂತ ದೊಡ್ಡದಾದಂಥ ಧಮಾಕಾನ ಭಾರತ ಸರ್ಕಾರ ಮಾಡಬೇಕು. ನಾವು ಎರಡು ದೇಶಗಳ ಥಿಯರಿಯನ್ನು ಒಪ್ಪೋದಿಲ್ಲ, ಅಂದರೆ ಪಾಕಿಸ್ತಾನ ಭಾರತ ಅಂತ ಎರಡೆರಡು ದೇಶ ಒಪ್ಪೋದಿಲ್ಲ, ಅದನ್ನು ಮುಗಿಸ್ಬಿಡಿ ನೀವು ಅಂತ ಅದು ಇಂಡೈರೆಕ್ಟ್ ಹೇಳಿರೋದು. ಯಾವ ಯಾವ ಬಾಯಿಂದ ಈ ಮಾತು ಹೇಳಿದಾನ್ರಿ? ಬೆಳಿಗ್ಗೆ ಎದ್ರ ಈತ ಮತ್ತು ಮೆಹಬೂಬಾ ಮುಫ್ತಿ ಮತ್ತು ಒಮರ್ ಅಬ್ದುಲ್ಲಾ ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸಿ, ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸಿ ಅಂತ 1000 ಹೇಳಿಕೆಗಳನ್ನ ನಾನು ನಿಮ್ಗೆ ಸಾಕ್ಷಿ ಕೊಡ್ತೀನಿ. ಅಂತ ವ್ಯಕ್ತಿ ಇವತ್ತು ಯಾವಾಗ ಭಾರತ ಖಂಡಿತವಾಗಿ ಪರಾಕ್ರಮ ಮೆರೆಯುತ್ತೆ, ಖಂಡಿತವಾಗಿ POKನ ತಗೊಳತ್ತೆ, ಇನ್ನೊಂದು 2-3 ದಿವಸದಲ್ಲಿ ಖಚಿತ ಆಗಿಬಿಡುತ್ತೋ, ಅವು NarendraModi ಜೊತೆ ಫ್ರೆಂಡ್ಶಿಪ್ ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದಾನೆ ಅಂತ. ಎಂಥ ಛದ್ಮವೇಷಧಾರಿಗಳು, ಎಂಥ ವಂಚಕರು ಅನ್ನೋದನ್ನು ನೋಡಿ. ಇನ್ನೂ ಸುಮಾರು ವಿಷಯ ಇದ್ದಾವೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಕೊನೆಯದಾಗಿ ಮತ್ತೊಂದು ಸಲ ತಮಗೆಲ್ಲ ನನ್ನ ಇಡೀ ತಂಡದ ಪರವಾಗಿ ಹಾರ್ದಿಕವಾದಂಥ ನಮಸ್ಕಾರಗಳು. ಏಕೆಂದರೆ 3 ಲಕ್ಷದ ಗಡಿ ನಮ್ಮ ಜೀವನದ ಸಾರ್ಥಕ್ಯ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.